ಇದು ಸಮಾಜಕ್ಕೆ ಮತ್ತು ಎಲ್ಲರಿಗೂ ಗೊತ್ತಾಗಬೇಕಲ್ಲ. ಹೊಸಳ್ಳಿ ಗಣಪತಿ ಮಡಿವಾಳ ಅಂತ ಇದ್ದಾರೆ, ಅವರು ಮತ್ತು ಇವನು ಸೇರಿ ಆರು ಎಕರೆ ಜಮೀನನ್ನು ಖರೀದಿ ಮಾಡ್ತಾರೆ. ಆ ಅಡ್ವಾನ್ಸನ್ನು ಹೊಸಳ್ಳಿ ಗಣಪತಿ ಮಡಿವಾಳನೇ ಕೊಡ್ತಾರೆ ಹಿತ್ಲಕಪ್ಪದಲ್ಲಿ. ಆರು ಎಕರೆ ಜಮೀನು ಖರೀದಿ ಮಾಡಿ ಅಲ್ಲಿ ಅವ ಜಮೀನನ್ನು ನನಗೆ ಅರ್ಧ ನೀ ಮಾಡಿಕೊಡು ಅಂತ ಕೇಳಕ್ಕೆ ಹೋದಾಗ ಹೊಸಳ್ಳಿ ಗಣಪತಿಗೆ ಕೌಚೂರು ಕ್ರಾಸಲ್ಲಿ ಶೆಟ್ರು ಹೋಟ್ಲಲ್ಲಿ ಸಿಕ್ಕಾಪಟ್ಟೆ ಹೊಡಿತಾನೆ. ಅಸಹಾಯಕ ಪಾಪ ಅವನು, ಏನು ಮಾಡೋಕ್ಕಾಗಲ್ಲ.
ಇಲ್ಲೇ ಇದ್ದಾನೆ.
ಇಲ್ಲೇ ಇದ್ದಾರೆ ಗಣಪತಿ ಅವರು, ಇಲ್ಲೇ ಇದ್ದಾರೆ, ಅಸಹಾಯಕ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅದನ್ನು ನಾಲ್ಕು ಜನರ ಎದುರಿಗೆ ತರ್ತಾರೆ ಗಣಪತಿ ಮಡಿವಾಳ. ತಂದಾಗ ಅದೊಂದು ಪಂಚಾಯತ್ಗೆ ಆಗುತ್ತೆ. ನಾನು ಎರಡು ಎಕರೆ ಜಮೀನು ಬಿಟ್ಕೊಡ್ತೀನಿ ಅಂತಾನೆ, ಆದರೂ ಬಿಟ್ಕೊಡಲ್ಲ. ಆಮೇಲೆ ಮತ್ತೆ ಕಾನಹಳ್ಳಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪಂಚಾಯತ್ಗೆ ಆಗುತ್ತೆ ಕಳೆದ ವರ್ಷ. ದುಡ್ಡಿಗೆ ಮತ್ತೆ ಡಬಲ್ ದುಡ್ಡು ತಂದು ಒಂದೂವರೆ ಎಕರೆ ಜಾಗವನ್ನು ಬಿಟ್ಕೊಡ್ತಾರೆ. ಯಾರು ದಬ್ಬಾಳಿಕೆ ಮಾಡ್ತಾ ಇರೋರು ಈ ತಾಲೂಕಿನಲ್ಲಿ? ಯಾರು ಜನರಿಗೆ ಮೋಸ ಮಾಡ್ತಾ ಇರೋರು? ಅದನ್ನು ಅರ್ಥ ಮಾಡ್ಕೋಬೇಕಲ್ಲ. ಜೊತೆಗೆ ಇವತ್ತು ತಿಮ್ಮಪ್ಪ ಮಡಿವಾಳ ಸಾ ಒಂದು ಹೊಸಳ್ಳಿಯಲ್ಲಿ ಮತ್ತೊಂದು ಗಲಾಟೆ ಆಗುತ್ತೆ ಈಗ ಒಂದು ವರ್ಷದ ಹಿಂದೆ, ಒಂದೊಂದೂವರೆ ಎರಡು ವರ್ಷ ಆಯಿತು. ಮುಸ್ಲಿಮರಿಗೂ ಮತ್ತು ಅಲ್ಲಿ ಮಡಿವಾಳರಿಗೂ ಗಲಾಟೆ ಆಗುತ್ತೆ ಅಂತೇಳಿ ಹಿಂದೂ ಮುಸ್ಲಿಂ ಗಲಾಟೆ ಅಂತೇಳಿ ಸೃಷ್ಟಿ ಮಾಡಿ ರಾತ್ರೋರಾತ್ರಿ ಹೋಗಿ ಮುಸ್ಲಿಂ ಶರೀಫ್ ಸಾಬ್ರು ಅನ್ನೋರಿಗೆ ಅವ್ರ ಮನೆ ಬಾಗಿಲನ್ನು ಒದ್ದು ಹಲ್ಲೆ ಮಾಡ್ತಾರೆ, ಅವರು ಕಂಪ್ಲೇಂಟ್ ಮಾಡ್ತಾರೆ. ಅದು ಕೂಡ ಇವತ್ತು ಕೇಸ್ ನಡೀತಾ ಇದೆ. ಯಾರು ಗುಂಡಾಗಿರಿ ಮಾಡ್ತಾ ಇದ್ದವರು, ಯಾರು ಹಲ್ಲೆ ಮಾಡ್ತಾ ಇದ್ದವರು? ಇವತ್ತು ನಮ್ಮ ಕ್ಯಾಂಡಿಡೇಟನ್ನು, ನಮ್ಮ ಜೊತೆ ಬಂದವರನ್ನು, ಮಂಜಮ್ಮ ಅವರನ್ನು ಅವರ ಮನೆಗೆ ಹೋಗಿ ಕರ್ಕೊಂಡು ಬಂದು ಇಟ್ಕೊಂಡವ್ರು ಯಾರು? ನಾವು ಅವರ. ಇನ್ನು ಅವರ ಹೆಂಡತಿ ಕೌಚೂರು ಶಾಲೆಯ ಮುಖ್ಯ ಶಿಕ್ಷಕರು. ಇದೇ ತಿಂಗಳ, ಕಳೆದ ವರ್ಷ ಇದೇ ತಿಂಗಳ ಒಂದು ಬಿಸಿ ಊಟದ ಒಬ್ಬಳು ಬಿಸಿ ಊಟ ಮುಖ್ಯ ಬಿಸಿ ಊಟದವರು ವಿದ್ಯಾಶ್ರೀ ಅಂತೇಳಿ, ಪಾಪ ಹಿಂದುಳಿದ ಸಮಾಜದವರು, ಅವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂದರೆ, ಇದೇ ಟೀಚರ್ ತಿಮ್ಮಪ್ಪನ ಹೆಂಡತಿ ಮುಖ್ಯ ಶಿಕ್ಷಕರು, ಅವರು ಸಿಕ್ಕಾಪಟ್ಟೆ ಬೈತಾರಂತೆ. ಬೈದ ತಕ್ಷಣ ಅವರು ಆ ಬೈದಿದ್ದನ್ನು ಸಹಿಸೋಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆತ್ಮಹತ್ಯೆ ಮಾಡಿಕೊಂಡು ಮೇಘನ್ ಆಸ್ಪತ್ರೆಯಲ್ಲಿ ಪ್ರಾಣ ಬಿಡ್ತಾರೆ. ಆವಾಗ ಅವರು ಕುಟುಂಬದವರೆಲ್ಲ ಕಂಪ್ಲೇಂಟ್ ಕೊಡಬೇಕು ಅಂತ ಬಂದರೆ ಇದೇ ತಿಮ್ಮಪ್ಪ ಮಡಿವಾಳ ಅವ್ರಿಗೆ ಹೆದರಿಸಿ ಕಂಪ್ಲೇಂಟನ್ನು ಕೊಡದೆ ಅವರನ್ನು ಆತ್ಮಹತ್ಯೆ ಕೇಸ್ ಅಂತೇಳಿ ಮಾಡ್ತಾರೆ. ಯಾರು ಈ ತಾಲೂಕಿನಲ್ಲಿ ಯಾರು ಗುಂಡಾಗಿರಿ ಮಾಡ್ತಾ ಇದ್ದವರು, ಜನರಿಗೆ ತೊಂದರೆ ಕೊಡ್ತಾ ಇದ್ದವ್ರು ಯಾರು? ಇನ್ನು ತೋಟಪ್ಪ, ಈ ತೋಟಪ್ಪ ಇವನು ಒಬ್ಬ ಬಡ್ಡಿ ದಂಧೆ ಮಾಡಿಕೊಂಡು ಇಲ್ಲಿ ಅಲ್ಲಿ ಇಲ್ಲಿ ಗುಂಡಾಗಿರಿ ಮಾಡಿಕೊಂಡು ಜನರುಗಳನ್ನು ಹೆದರ್ಸ್ಕೊಂಡು ಜೀವನ ಮಾಡ್ತಾ ಇದ್ದಾನೆ. ಇವನ ಒಕ್ಕಲಿಗರ ಸಮಾಜ ಸೌಮ್ಯ ಸ್ವಭಾವ, ಒಕ್ಕಲಿಗರು ಮುಗ್ದ್ರು, ಅವರನ್ನು ವಸಂತ ನಾಯಕರು ಹೆದರಿಸ್ತಾರೆ ಅಂತಾರೆ. ನಾನು ಹೆದರಿಸಿಲ್ಲ ಎಲ್ಲೂ ಕೂಡ. ಒಕ್ಕಲಿಗರು ನಾಗೇಂದ್ರ ಇದ್ದಾರೆ, ನಮ್ಮ ಆಯ್ಗೋಳ್ಕಪ್ಪ ರಮೇಶ ಇದ್ದಾರೆ. ಈ ತಾಲೂಕಿನಲ್ಲಿ ಅಧ್ಯಕ್ಷರು ಮಾಡೀವಿ ಒಕ್ಕಲಿಗರನ್ನ, ಮಡಿವಾಳರನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾಡೀವಿ, ಸದಸ್ಯರು ಮಾಡಿದ್ದೀವಿ, ಸಹಕಾರ ಸಂಘದಲ್ಲಿ ಅಧ್ಯಕ್ಷರು ಮಾಡಿದ್ದೀನಿ, ಸದಸ್ಯರು ಮಾಡಿದ್ದೀವಿ. ಯಾವಲ್ಲೂ ಕೂಡ ಯಾವುದೇ ಸಮಾಜಕ್ಕೆ ತೊಂದರೆ ಕೊಡಲಿಲ್ಲ. ಇವನು ಅದೇ ತಿಮ್ಮಪ್ಪ ಮಡಿವಾಳ ಮನೆ ಬಾಗಿಲಲ್ಲಿ ಮೊನ್ನೆ ಹದಿನಾಲ್ಕನೇ ತಾರೀಕಿನ ದಿವಸ ಬೆಳಿಗ್ಗೆ ನಮ್ಮ ಘಟಗಡಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಮಂಜುನಾಥ್ ಗೊಂಡ ಅವ್ರ ಮೇಲೆ ಹಲ್ಲೆ ಮಾಡ್ತಾನೆ. ಅವ್ರ ಬೈಕನ್ನು ಕಸ್ತು ಅವ್ರಿಗೆ ದೂಡಿ ಕೆಡಗಿ ಅವ್ರ ಮೇಲೆ ತಿಮ್ಮಪ್ಪ ಮಡಿವಾಳ ಮನೆ ಬಾಗಿಲಲ್ಲಿ ಹಲ್ಲೆ ಮಾಡ್ತಾನೆ. ಯಾರು ಗುಂಡ? ನನ್ನ ಗುಂಡ ಅಂತಾರ? ಯಾರು ಗುಂಡ ಹೇಳಬೇಕಲ್ವಾ? ಆಯಿತು, ಬಹಿರಂಗವಾಗಿ ಬರಲಿ ಅವ್ರ ಚರ್ಚೆಗೆ. ಅವ್ರ ವಿಷಯಗಳು ಇನ್ನೂ ಭಾಳ ಇದ್ದಾವೆ. ನಾವು ಯಾವುದೇ ಸೆಟ್ಲ್ಮೆಂಟ್ ರಾಜಕಾರಣಿ ಅಲ್ಲ. ಈ ತಾಲೂಕಿನಲ್ಲಿ ಪ್ರಾಮಾಣಿಕವಾಗಿ ರಾಜಕೀಯ ಮಾಡ್ತಾ ಇದ್ದೀನಿ. ಯಾರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು, ಯಾವ ಎಮ್ ಎಲ್ ಎ ಜೊತೆನೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ರಾಜಕಾರಣ ಮಾಡುವಂಥ ಅಗತ್ಯ ಇಲ್ಲ. ನಾನು ರಾಜಕೀಯಕ್ಕೆ ಬಂದಿರೋದು ಜೀವನ ಮಾಡೋಕ್ಕಲ್ಲ. ಜೀವನ ಮಾಡೋಕ್ಕೆ ನನ್ನ ತಂದೆ ತಾಯಿ ಜಮೀನು ಸಾಕಷ್ಟು ಮಾಡಿದ್ದಾರೆ, ಬೇಕಾದಷ್ಟು ತೋಟ ಇದೆ, ಬದುಕಕ್ಕೆ ನನಗೆ ದಾರಿ ನಮ್ಮ ತಂದೆ ತಾಯಿ ನಮ್ಮ ಅಜ್ಜ ಅಜ್ಜಿ ಮಾಡಿಟ್ಟಾರೆ. ನಾನು ರಾಜಕಾರಣ ಮಾಡಿ ಬದುಕಬೇಕನ್ನೋದೇನಿಲ್ಲ. ರಾಜಕಾರಣ ಮಾಡಿ ಬದುಕಬೇಕಾದವ್ರು ಇವರು. ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡಿ, ಜಾತಿ ಜಾತಿ ಮಧ್ಯೆ ಗದನ ತಂದು ಕೋಮುವಾದವನ್ನು ಸೃಷ್ಟಿ ಮಾಡಿ ಬದುಕಿ ಸುಳ್ಳು ಹೇಳಿ ಇಲ್ಲಿ ಸಮಾಜವನ್ನು ಹಾಳು ಮಾಡ್ತಾ ಇರೋರು ಬಿ ಜೆ ಪಿಯವರು. ಅದರಲ್ಲೂ ಇಂಥ ಕೆ ಜಿ ನಾಯ್ಕ ಮತ್ತು ತಿಮ್ಮಪ್ಪ ಮಡಿವಾಳು ಇಂಥವ್ರು, ಇಂಥ ಗುಂಡಗಳು, ನಾವಲ್ಲ. ಆದ್ದರಿಂದ ಅವ್ರು ಎಚ್ಚೆತ್ತು ಎಚ್ಚರಿಕೆ ಎಚ್ಚರಿಕೆ ಇರಬೇಕು.